ಗಿಡ. ಜೂನ್ 5, 2024ರಂದು ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸುಶಾಂತ್ ನಗರ, ವಾರ್ಡ್ ನಂಬರ್ 1, Ginigera taluk, ಜಿಲ್ಲಾ ಕೊಪ್ಪಳ. ಈ ಒಂದು ಶಾಲೆಯಲ್ಲಿ ಹಳೆಯ ವಿದ್ಯಾರ್ಥಿಗಳು ಮತ್ತು ಶಾಲಾ ಸಿಬ್ಬಂದಿ ಹಾಗೂ ಅಡಿಗೆ ಸಿಬ್ಬಂದಿ ವರ್ಗದವರ ಸಹಕಾರದೊಂದಿಗೆ ಸಸಿ ನೆಡುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ VIRUPAKSHAPPA PALLED ಮತ್ತು ಯಮನೂರಪ್ಪ ಕಟಗೇರ್, ವಿಶ್ವನಾಥ್ ಬಡ್ಗೇರ್, ಮುತ್ತಣ್ಣ ಹಡಪದ್ ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಅಡುಗೆ ಸಿಬ್ಬಂದಿ ವರ್ಗದವರು ಹಾಗೂ ಶಾಲೆಯ ಸದಸ್ಯ ಮಂಡಳಿ ಹಾಗೂ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ನೀವು ಮಾಡೋದು ಹಂಗಿದ್ರೆ ಗೊಬ್ಬರ ಮಾಡ್ಬೇಕು. ಅದು ನೀನು ಬಂದು ಯಾವಾಗ ಅಡ್ಡಾಡ್ಕೊಂತಿದ್ರೆ ಯಾವನೂ ಮುಟ್ಟೋದಿಲ್ಲ ಅದನ್ನ. ಯಾರು ಬೈತಾರಪ್ಪ ಈ ಒಂದು.
ಇವರ ಸಮ್ಮುಖದಲ್ಲಿ ಈ ಒಂದು ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಯಶಸ್ವಿಗೊಳಿಸಲಾಯಿತು. ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ತಮ್ಮ ಪ್ರತಿಯೊಬ್ಬರು ಗಿಡ ಮತ್ತು ಸಸಿಗಳನ್ನು ನಾಟಿ ಮಾಡುವುದರ ಮೂಲಕ ಪರಿಸರವನ್ನು ಬೆಳೆಸಬೇಕು, ಪರಿಸರವನ್ನು ಉಳಿಸಬೇಕು ಮತ್ತು ಪರಿಸರ ಬೆಳೆಸುವುದರ ಮೂಲಕ ನಮ್ಮ ಕೊಪ್ಪಳ ನಗರವನ್ನು ಒಂದು ಕಾಡಿನ ರೀತಿ ನಿರ್ಮಾಣವಾಗುವ ರೀತಿ ಎಲ್ಲರೂ ತಮ್ಮ ಮನೆಯ ಮುಂದೆ ಪ್ರತಿಯೊಬ್ಬರು ಗಿಡವನ್ನು ನಾಟಿ ಮಾಡಬೇಕು.
ಹೇಳಂಟಿ. ಇಲ್ಲಿ ಬರುತ್ತೆ ಸೆಕೆಂಡ್. ವಾಪಸ್ ನೀರು ಹಾಕಿದ ತಕ್ಷಣ ಅದು ಆನ್ ಮಾಡ್ಬೇಕು. ಅದು ನೀರು ಹಾಕಿದ ತಕ್ಷಣ ಹಿಂಗೆ ಕ್ಲಿಕ್ಕಿಂಗ್ ಮಾಡ್ಬೇಕು. ಅದು ನೀವು ಫುಲ್ ಎಡಿಟ್ ಮಾಡಿರಿ ನೀನು.
ಪ್ರತಿಯೊಬ್ಬರು ಒಂದು ಗಿಡವನ್ನಾದರೂ ಹಚ್ಚುವುದರ ಮೂಲಕ ಈ ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಆಯೋಜಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ಎತ್ತಬೇಡ.
ನಿಮ್ಮ ಊರಿನಲ್ಲಿರುವ ಶಾಲೆಗಳ ಮುಂದೆ, ದೇವಸ್ಥಾನಗಳ ಮುಂದೆ, ಮಸೀದಿಗಳ ಮುಂದೆ ಹಾಗೂ ಚರ್ಚ್ ಮತ್ತು ಇತ್ಯಾದಿ ಸಾರ್ವಜನಿಕ ಸ್ಥಳಗಳು ಅಥವಾ ಜಾಗ ಅಥವಾ ಸರ್ಕಾರಿ ಜಾಗ ಇರತಕ್ಕಂಥ ಸ್ಥಳಗಳ ಮುಂದೆ ಹೂವಿನ ಗಿಡಗಳನ್ನು ನಾಟಿ ಮಾಡುವುದರ ಮೂಲಕ ಒಂದು ಪರಿಸರವನ್ನು ಬೆಳೆಸಬೇಕು ಮತ್ತು ಹೂಗಳನ್ನು ನಾಟಿ ಮಾಡುವುದರಿಂದ ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಮತ್ತು ದೇವಾಲಯಕ್ಕೆ ಸಂಬಂಧಿಸಿದ ಸಿಬ್ಬಂದಿ ವರ್ಗದವರು ಇವುಗಳನ್ನು ಬಳಸಬಹುದು ಅಥವಾ ಹೂಗಳನ್ನು ತೆಗೆದುಕೊಂಡು ಪೂಜೆ ಮಾಡಲು ಸಹಕಾರಿಯಾಗುತ್ತದೆ ಈ ಮೂಲಕ ತಿಳಿಸಲಾಗಿದೆ.